ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ರಾಮಾಚಾರಿ ಚಾರುನ ಕರ್ಕೊಂಡು ದೇಶ ಬಿಟ್ಟು ಹೋಗಬೇಕು ಅಂತ ಅನ್ಕೋತಾ ಇದ್ರೆ, ಆ ಕಡೆ ರಾಮಾಚಾರಿ ಮನೆಗೆ ಜಯಸಿಂಹ ಎಂಟ್ರಿ ಕೊಟ್ಟಿದ್ದ ಎಲ್ಲ ಸತ್ಯವನ್ನ ಕೂಡ ಚಾರು ಮುಂದೆ ಬಿಚ್ಚಿಡ್ತಿದ್ದಾರೆ. ಹಾಗಿದ್ರೆ ಚಾರುವಿನ ತಾಳೆಗೆ ಕಂಟಕ ಬಂದೇ ಬಿಡ್ತಾ? ಹಾಗಿದ್ರೆ ಇಲ್ಲಿ ಚಾರು ಏನು ಮಾಡ್ಬೋದು? ಸೈಲೆಂಟ್ ಆಗ್ತಾಳ, ವೈಲೆಂಟ್ ಆಗ್ತಾಳ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಯಾವಾಗ ರಾಮಾಚಾರಿ ಮತ್ತು ಚಾರು ಇಬ್ಬರ ಕೂಡ ಒಂದಾಗಿ ಬದುಕೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕಣಿಯಮ್ಮ ಹೇಳ್ತಾರೋ, ನಿಜವಾಗ್ಲೂ ಮುರಾರಿ ಶಾಕ್ ಆಗ್ತಾರೆ. ಅದ್ರ ಜೊತೆಗೆ ಈ ಕಡೆ ರಾಮಾಚಾರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಜಯಸಿಂಹ ಮೇಲೆ ಕಂಪ್ಲೇಂಟ್ ಕೊಡೋಕೆ ಹೋದ. ಅಲ್ಗಾಗಲಿ ಪೊಲೀಸವ್ರು ಕೂಡ ರಾಮಾಚಾರಿನೇ ಸೆಲ್ ಒಳಗಡೆ ಹಾಕಿ ಬುದ್ಧಿ ಕಲಿಸಿದ್ದು, ಜಯಸಿಂಹ ಪರ ಮಾತನಾಡಿದ್ದು, ಜಯಸಿಂಹನ ಮಗಳನ್ನ ಮದುವೆ ಆಗು, ಇಲ್ಲ ಅಂದರೆ ಒಳಗಡೆ ಹಾಕ್ತೀವಿ ಅಂದದ್ದು, ಇದು ಎಲ್ಲವನ್ನ ಕೂಡ ಕೇಳಿಸ್ಕೊಂಡಂತ ಮುರಾರ್ಗೆ ಅನ್ಸೋದು ಒಂದೇ, ಯಾವುದೇ ಕಾರಣಕ್ಕೂ ಆ ಜಯಸಿಂಹ ಅಂತೂ ರಾಮಾಚಾರಿನ ಬಿಡುವುದಿಲ್ಲ, ರಾಮಾಚಾರಿ ಜೊತೆ ತನ್ನ ಮಗಳನ್ನ ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾನೆ. ಇದರಿಂದ ಖಂಡಿತ ಚಾರು ಅತ್ತಿಗೆಗೆ ತೊಂದರೆ ಆಗತ್ತೆ ಅಂತ. ಹಾಗಾಗಿ ತುಂಬ ಗಾಬರಿ ಆಗ್ತಾರೆ. ಜೊತೆಗೆ ಹಾಗಿದ್ರೆ ಇಷ್ಟೆಲ್ಲ ನೋಡ್ತಾ ಇದ್ರೆ ಕಣಿಯಮ್ಮ ಹೇಳಿದ ಮಾತು ಕೂಡ ನಿಜ ಆಗ್ಬಿಡುತ್ತೆ ಅಂತ ಹೇಳಿ ಮುರಾರಿ ರಾಮಾಚಾರಿ ಹತ್ರ ಕಣಿಯಮ್ಮ ಹೇಳಿದ ಮಾತನ್ನ ಹೇಳಿದಾಗ ಅಲ್ಲಿ ರಾಮಾಚಾರಿಗೂ ಕೂಡ ಅನ್ಸುತ್ತೆ, ಏನಪ್ಪಾ ಇದು ಎಲ್ಲ ಅದೇ ರೀತಿ ನಡೀತಿದೆಯಲ್ಲ ಅಂತ. ಅದಕ್ಕೆ ಇಲ್ಲಿ ಒಂದು ಸೊಲ್ಯೂಷನ್ ಅನ್ನ ಕಂಡು ಹಿಡಿದು ಕೊಟ್ಟೆ ಬಿಡ್ತಾರೆ ಮುರಾರಿ. ನೀನು ಚಾರು ಅದಕ್ಕೆನ ಕರ್ಕೊಂಡು ನೀನು ಆಫೀಸಲ್ಲಿ ಹೇಗೋ ಆಸ್ಟ್ರೇಲಿಯಾ ಪ್ಲಾನ್ ಇತ್ತಲ್ವಾ, ಹೋಗ್ಬಿಡು ನೀನು, ಅಲ್ಲಿ ಸ್ವಲ್ಪ ದಿನ ಇದ್ಬಿಡು. ಆನಂತರ ತನ್ನ ಹುಚ್ಚಿ ಮಗಳಿಗೆ ಬುದ್ಧಿ ಹೇಳಿ ಅವನಿಗೆ ಬೇರೆಯವ್ರ ಜೊತೆ ಮದುವೆ ಮಾಡಿಸ್ತಾನೆ ಜಯಸಿಂಹ. ತದನಂತರ ಎಲ್ಲ ಸರಿ ಹೋಗುತ್ತೆ, ನಂತರ ನೀನು ಅದಕ್ಕೆನ ಕರ್ಕೊಂಡು ವಾಪಸ್ ಇಲ್ಲಿಗೆ ಬಾ ಅಂತ ಹೇಳ್ತಾರೆ. ಇದು ರಾಮಾಚಾರಿಗೂ ಕೂಡ ಸರಿ ಅನ್ಸುತ್ತೆ. ಬಟ್ ಆದರೂ ಕೂಡ ನಮ್ಮ ದೇಶ ನಮ್ಮನೆಯವ್ರನ್ನ ಬಿಟ್ಟು ಹೋಗೋದು ಹೇಗೆ ಅಂತ ಹೇಳಿದಾಗ, ನೀನು ಹೋಗ್ತಿರೋದು ಮನೆ ಒಳ್ಳೇದಕ್ಕೆ ಹೊರತು ದುಡ್ಡಿನ ಆಸೆಗಲ್ಲ, ನಿನ್ನ ಮತ್ತೆ ಚಾರು ಅದಕ್ಕೆ ಸಂಬಂಧನ ಕಾಪಾಡ್ಕೊಳ್ಳೋದಕ್ಕೆ ಒಳ್ಳೆ ಕಾರಣಕ್ಕೆ ಹೋಗ್ತಿದ್ಯಾ ಅಂದಮೇಲೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ರಾಮಾಚಾರಿ ಅಂತ ಮುರಾರಿ ಹೇಳಿದಾಗ ರಾಮಾಚಾರಿಗೂ ಅದು ಸರಿ ಅಂತ ಅನ್ಸುತ್ತೆ. ಹಾಗಾಗಿ ಚಾರು ಹತ್ರ ಬಂದಿದ್ದ, ನಾವಿಬ್ರು ದೇಶ ಬಿಟ್ಟು ಹೋಗ್ತಿದ್ದೀವಿ, ಆಸ್ಟ್ರೇಲಿಯಾಗೆ ಹೋಗಿ ಇರ್ತೀವಿ ಒಂದು ಪ್ರೊಫೆಷನ್ ಕಾರಣಕ್ಕೆ ಅಂತ ಹೇಳಿ ಹೇಳಿದಾಗ ಇಲ್ಲಿ ಚಾರು ಹೋಗೋದಕ್ಕೆ ಒಪ್ಕೊಳ್ಳೋದಿಲ್ಲ. ನಾನಂತೂ ಬರುವುದಿಲ್ಲ, ಬೇಕಿದ್ರೆ ನೀನು ಹೋಗು ಅಂತ ಹೇಳಿದಾಗ ಇಲ್ಲಿ ರಾಮಾಚಾರಿ ಇಲ್ಲ, ನೀವು ಬರ್ತಿದ್ರ ಅಂತಾರೆ. ಏನಿದು ರಾಮಾಚಾರಿ, ತವರನ್ನ ಬಿಟ್ಟು ಹೋಗೋದಿಲ್ಲ ಅಂತ ಹೇಳ್ದ, ಆದ್ರೆ ಇವತ್ತು ನೋಡಿದ್ರೆ ಇಂಥ ಬುದ್ಧಿ ಎಲ್ಲಿಂದ ಬಂತು ನಿನಗೆ? ಯಾರು ಅಪ್ಪ ಅಮ್ಮನ ತುಂಬ ಪ್ರೀತಿ ಮಾಡೋಕೆ ಸಾಧ್ಯ ಇಲ್ವೋ ಯಾರು ಕೂಡ ಹೆಂಡತಿನೂ ಪ್ರೀತಿ ಮಾಡೋಕೆ ಸಾಧ್ಯ ಇಲ್ಲ ಅಂತ ಚಾರು ಹೇಳ್ತಾಳೆ. ತನ್ ಬರೋದೇ ಇಲ್ಲ ಅಂತ ಖಡಕ್ಕಾಗಿ ಹೇಳಿದಾಗ ತನ್ನ ಮೇಲೆ ಪ್ರಮಾಣ ಮಾಡಿಸ್ಕೊಂಡ್ಬಿಡ್ತಾನೆ ರಾಮಾಚಾರಿ, ನೀವು ನನ್ನ ಜೊತೆ ಬರಲೇಬೇಕು ಅಂತ. ಹಾಗಾಗಿ ಇಷ್ಟ ಇಲ್ಲದೆ ಇದ್ರೂ ಕೂಡ ಇಲ್ಲಿ ರಾಮಾಚಾರಿ ಜೊತೆ ಚಾರು ಹೋಗೋದಕ್ಕೆ ರೆಡಿ ಆಗ್ತಿದ್ದಾಳೆ. ಅತ್ತ ಕಡೆ ರಾಮಾಚಾರಿ ಕೂಡ ಮುರಾರಿಗೆ ಹೇಳಿ ಒಂದಷ್ಟು ಬಿಗ್ ಅಮೌಂಟನ್ನ ಬೇರೆಯವರಿಂದ ತರಿಸ್ಕೊಂಡಿದ್ದಾರೆ. ಯಾಕೆ ಏನು ಅಂತ ಕೇಳಿದಾಗ, ಟ್ರಿಪ್ನೆಲ್ಲ ಕಂಪ್ನಿನೇ ಕಳಿಸ್ಕೊಡುತ್ತೆ, ಬಟ್ ಅಲ್ಲೂ ಕೂಡ ನಮಗೆ ಒಂದಷ್ಟು ಖರ್ಚಿರುತ್ತಲ್ವ, ಅದೇ ಕಾರಣಕ್ಕೆ ಈ ದುಡ್ಡನ್ನು ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ಬೇಕು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸೀತಾಲಕ್ಷ್ಮಿ ರಾಮಾಚಾರಿಗೆ ಕಾಲ್ ಮಾಡ್ತಿದ್ದಾರೆ. ಬಟ್ ರಾಮಾಚಾರಿಗೆ ಸೀತಾಲಕ್ಷ್ಮಿ ಜೊತೆ ಮಾತಾಡೋದೇ ಇಷ್ಟ ಇಲ್ಲ.
ಆದ್ರೂ ಕೂಡ ಇಲ್ಲಿ ಮುರಾರಿ ಮಾತಾಡು ರಾಮಾಚಾರಿ, ಏನಿದೆಲ್ಲ ಮಾತಾಡ್ತಾ ಇದ್ರೆ ಹೇಗೆ ಅಂತ ಹೇಳಿದಾಗ, ಇಲ್ಲ ನನ್ಗೆ ಅವ್ರ ವಾಯ್ಸ್ ಕಂಡ್ರೆ ಆಗೋದಿಲ್ಲ, ಸುಮ್ಮನೆ ಇರಿಟೇಟ್ ಆಗುತ್ತೆ ಅಂದಾಗ, ನೀನು ಈ ರೀತಿ ಮಾಡ್ಕೊಂಡ್ರೆ ಖಂಡಿತ ಆಗ್ಲೂ ಅಪ್ಪನ ಕಾಲ್ ರಿಸೀವ್ ಮಾಡಿಲ್ಲ, ಮಗಳ ಕಾಲ್ ರಿಸೀವ್ ಮಾಡಿಲ್ಲ ಅಂದ್ರೆ ಆಮೇಲೆ ಅನುಮಾನ ಬಂದ್ಬಿಡುತ್ತೆ ಅಂತ ಹೇಳಿ ತಾನೇ ರಿಸೀವ್ ಮಾಡಿ ಮಾತಾಡ್ತಾರೆ. ರಾಮಾಚಾರಿ ಅಂತ ಹೇಳಿ ಹೇಳ್ತಿದ್ದಾಗೆ ನಾನು ರಾಮಾಚಾರಿ ಅಲ್ಲ ಮುರಾರಿ ಅಂತ ಅಂತ ಹೇಳಿದಾಗ, ನೀನು ಯಾಕೆ ಕಾಲ್ ರಿಸೀವ್ ಮಾಡಿದ್ದೆ, ಅವರು ಕೊಡು ಅಂದಾಗ ಅವರು ಪಾರ್ಲರಲ್ಲಿದ್ದಾರೆ, ನಾಳೆ ಸೀತಾಲಕ್ಷ್ಮಿ ನಿಮ್ಮ ಮನೆಗೆ ಹೋಗ್ಬೇಕಲ್ವಾ ಅದೇ ಕಾರಣಕ್ಕೆ ಅಂತ ಹೇಳಿದಾಗ, ನಿಜ ಹೇಳ್ತಿದ್ಯಾ, ನಮ್ಮ ಮನೆಗೆ ಬರಬೇಕು ಅಂತ ಅಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದಾನ ರಾಮಾಚಾರಿ, ಆಯಿತು ನಾನು ಅವನ ಜೊತೆ ಮಾತಾಡಬೇಕು ಅಂದಾಗ, ಇಲ್ಲ ಅವರು ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡಿಸ್ಕೋತಿದ್ದಾರೆ, ಮಾತಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಈ ಕಡೆ ಸೀತಾಲಕ್ಷ್ಮಿ ಹೌದಾ ಸರಿ ಆಯಿತು ಅಂತ ಹೇಳಿ ಅವ್ರಿಗೆ ಬಾಯ್ ಹೇಳಿಬಿಡು ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ನಿಮ್ಮನ್ನೇ ಯಾವಾಗಲೂ ನೆನಪು ಮಾಡ್ಕೋತಿರ್ತಾನೆ ಅಂತ ಹೇಳಿ ಮತ್ತಷ್ಟು ಆಕೆ ಮನಸ್ಸಲ್ಲಿ ಆಸೆಯನ್ನು ತುಂಬಿಸ್ತಿದ್ದಾರೆ ಮುರಾರಿ. ಆಕೆಗೆ ಯಾವುದೇ ರೀತಿ ಅನುಮಾನ ಬರಬಾರ್ದು ಅಂತ. ಇದರಿಂದಾಗಿ ಸೀತಾಲಕ್ಷ್ಮಿ ಫುಲ್ ಖುಷಿಯಾಗಿದೆ, ಕಾಲ್ ಕಟ್ ಮಾಡ್ತಾರೆ. ಬಟ್ ಇಲ್ಲಿ ನೋಡಿದ್ರೆ ಜಯಸಿಂಹ ತನ್ನ ಭಾಮ ಇದನ್ ಜೊತೆ ಚಾರು ಮನೆಗೆ ಬಂದಿದ್ದಾರೆ. ನೀನು ಹೊರಗಡೆನೆ ನಿಂತಿರು ಅಂದಾಗ, ಏನಿದು ಭಾವಾಜಿ, ನೀವು ಮಾಡೋ ಕೆಲಸನ ನೋಡಬೇಕು ಅಂತ ಅನ್ಕೊಂಡಿದ್ದೆ ಲೈವಲ್ಲಿ, ಅಂಥದ್ರಲ್ಲಿ ನೀವೀಗ ನನ್ನನ್ನೇ ಹೊರಗಡೆ ನಿಂತ್ಕೊಂಡಿರುವಂತಿದ್ರಲ್ಲ ಅಂದಾಗ, ಹೊರಗಡೆಯಿಂದ ಯಾರು ಬಂದರೆ ಸಿಗ್ನಲ್ ಕೊಡು ಅಂತ ಅಂತ ಹೇಳಿ ಅಲ್ಲಿಂದ ಜಯಸಿಂಹ ಮನೆಗೆ ಹೋಗ್ತಿದ್ದಾರೆ. ಈ ಕಡೆ ಚಾರು ಯಾರು ನೀವು ಅಂದಾಗ, ನಾನು ಜ್ಯೋತಿಷ್ಯದ ವಿಷಯದ ಬಗ್ಗೆ ಮಾತಾಡಬೇಕಿತ್ತು ಅಂದಾಗ, ಅಯ್ಯೋ ಯಾರೂ ಮನೇಲಿ ಇಲ್ವಲ್ಲ ಅಂತಾರೆ. ಹೌದಾ, ಯಾರೂ ಮನೇಲಿ ಇಲ್ವಾ, ತುಂಬ ಅರ್ಜೆಂಟ್ ಇತ್ತಲ್ಲ ಅಂತ ಹೇಳಿದಾಗ, ಸರಿ ಆಯಿತು ಬನ್ನಿ, ನನ್ನ ಗಂಡ ಬರೋದು ಸ್ವಲ್ಪ ಸಮಯ ಆಗತ್ತೆ, ನಮ್ಮ ಮಾವ ಅಂದರೆ ಅವ್ರು ಊರಲ್ಲಿಲ್ಲ ಅಂತ ಹೇಳಿ ಚಾರು ಹೇಳಿ ಒಳಗಡೆ ಕರೆದು ಕೂರಿಸ್ತಾರೆ. ನಂತರ ಏನಾದರೂ ಕುಡಿಯೋಕೆ ತೊಗೊಂಡು ಬರಲ್ಲ ಅಂತ ಹೇಳಿದಾಗ, ಏನೂ ಬೇಡ, ನಿಜ ಹೇಳಬೇಕು ಅಂದರೆ ಜಾತಕದ ವಿಷಯನೇ ಮಾತಾಡಬೇಕಾಗಿತ್ತು, ಆದರೆ ಅದನ್ನು ರಾಮಾಚಾರಿ ಹತ್ರನೂ ನಿಮ್ಮ ಅವನ ಹತ್ರನೂ ಮಾತಾಡೋಕ್ಕಿಂತ ನಿಮ್ಮ ಹತ್ರ ಮಾತಾಡೋದೇ ಮುಖ್ಯವಾಗಿರತ್ತೆ ಅಂತ ಹೇಳ್ತಾರೆ. ನೋಡಮ್ಮ, ಒಂದು ಸಿಂಹ ಇತ್ತು, ಸಿಂಹಗೆ ನವಿಲ್ ಮೇಲೆ ಪ್ರೀತಿ ಇತ್ತು, ನವಿಲ್ ಕೂಡ ತುಂಬ ಬಣ್ಣ ಬಣ್ಣವಾಗಿತ್ತು, ಅದು ಕೂಡ ಸಿಂಹನ ತುಂಬ ಪ್ರೀತಿ ಮಾಡ್ತಾ ಇತ್ತು. ಆದರೆ ಇಲ್ಲಿ ಸಿಂಹ ಮೇಲೆ ಮತ್ತಿನ್ನೊಂದು ಜಿಂಕೆಗೆ ತುಂಬಾನೇ ಕಾಳಜಿ ಅನುಕಂಪ ಕೂಡ ಇತ್ತು. ಹಾಗಾಗಿ ಇಲ್ಲಿ ಸಿಂಹಗೆ ಆ ಜಿಂಕೆಯನ್ನ ಬಿಟ್ಟಿರೋಕೆ ಆಗ್ತಿರ್ಲಿಲ್ಲ, ಜಿಂಕೆ ಹತ್ರ ತನ್ನ ಪ್ರೀತಿ ವಿಷಯನೂ ಕೂಡ ಹೇಳೋಕೆ ಆಗ್ತಿರ್ಲಿಲ್ಲ ಅಂದಾಗ ಏನ್ ಮಾತಾಡ್ತಿದ್ದಾರೆ ಇವರು ಅಂತ ಚಾರುಗೆ ಸ್ವಲ್ಪ ಕೂಡ ಅರ್ಥ ಆಗೋದಿಲ್ಲ. ಇದರ ನಡುವೆ ಜಯಸಿಂಹ ಮುಂದುವರೆದಿದೆ, ಅರ್ಥ ಆಗ್ತಿಲ್ಲ ಅಲ್ವಾ, ಅರ್ಥ ಮಾಡಿಸುವಾಗ ಹೇಳ್ತೀನಿ. ಇಲ್ಲಿ ಸಿಂಹ ನಿನ್ನ ಗಂಡ ರಾಮಾಚಾರಿ, ನವಿಲು ನನ್ನ ಮಗಳು ಅಂದಮೇಲೆ ಜಿಂಕೆ ಯಾರು ಅಂತ ಅರ್ಥ ಆಗಿರ್ಬೇಕಲ್ವಾ, ನೀನೇನೆ. ನಿನ್ನ ಗಂಡ ಮತ್ತೆ ನನ್ನ ಮಗಳು ಇಬ್ರು ಕೂಡ ತುಂಬ ಪ್ರೀತಿ ಮಾಡ್ತಿದ್ದಾರೆ, ಮದುವೆ ಆಗಬೇಕು ಅಂತ ಕೂಡ ಅನ್ಕೊಂಡಿದ್ದಾರೆ. ಆದರೆ ರಾಮಾಚಾರಿಗೆ ನಿನ್ನ ಹತ್ರ ವಿಷಯ ಹೇಳೋದು ಸ್ವಲ್ಪ ಕಷ್ಟ ಆಗ್ತದೆ, ಡಿವೋರ್ಸ್ ಕೊಟ್ಟು ನನ್ನ ಬದುಕನ್ನ ಬಿಟ್ಟು ಹೋಗುವ ಅಂತ. ಅದೇ ಕಾರಣಕ್ಕೆ ಅವ್ನು ಸ್ವಲ್ಪ ಹಿಂಜರಿತಿದ್ದಾನೆ, ಅದಕ್ಕೆ ನಾನೇ ಬಂದೆ. ನನ್ನ ಮಗಳು ತುಂಬ ಅಂದರೆ ತುಂಬ ನಿನ್ನ ಗಂಡನ ಹಚ್ಕೊಂಡ್ಬಿಟ್ಟಿದ್ದಾಳೆ, ಎಷ್ಟು ಹಚ್ಕೊಂಡಿದ್ದಾಳೆ ಅಂದರೆ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿ ಮಾಡ್ತಿದ್ದಾಳೆ. ನಿನಗೆ ಮಗು ಇಲ್ಲ ಅಲ್ವಾ, ಮಗು ಇದ್ದಿದ್ರೆ ಗೊತ್ತಾಗ್ತಿತ್ತು ಒಂದು ತಂದೆ ತನ್ನ ಮಗಳ ಆಸೆಯನ್ನು ಈಡೇರಿಸ್ಬೇಕು ಅಂತ ಎಷ್ಟೆಲ್ಲ ಕಷ್ಟಪಡ್ತಾನೆ ಅಂತ. ಹಾಗೆ ನಾನು ಕೂಡ ನನ್ನ ಮಗಳು ಖುಷಿಯಾಗಿರಬೇಕು ಅನ್ನೋ ಕಾರಣಕ್ಕೆ ರಾಮಾಚಾರಿ ಜೊತೆ ಮದುವೆ ಮಾಡಿಸೋಕೆ ಒಪ್ಕೊಂಡಿದ್ದೀನಿ. ಆದರೆ ರಾಮಾಚಾರಿಗೆ ನಿನ್ನ ಹತ್ರ ಹೇಳೋಕೆ ಆಗ್ತಿಲ್ಲ, ಅದಕ್ಕೆ ನಾನು ಹೇಳೋಕೆ ಬಂದಿದ್ದೀನಿ. ನಿಜ ಹೇಳಬೇಕು ಅಂದರೆ ನಾನು ಇಷ್ಟೆಲ್ಲ ಸಾಫ್ಟಾಗಿ ಮಾತಾಡೋನೇ ಅಲ್ಲ, ಏನೇ ಇದ್ರೂ ನನ್ಗನ್ನೇ ಮಾತಾಡುತ್ತೆ ಯಾವಾಗಲೂ ಕೂಡ.
ಆದ್ರೆ ನಿನ್ನ ಹತ್ರ ನಾನು ಸ್ವಲ್ಪ ಸಾಫ್ಟಾಗಿ ಮಾತಾಡ್ತಿದ್ದೀನಿ, ನೀನು ನನ್ನ ಮಾತನ್ನು ಕೇಳ್ತೀಯೋ ಅಥವಾ ಇದ್ರ ಕಡೆಯಿಂದ ನಿನ್ನ ನೀನು ಮುಗಿಸ್ಕೋತೀಯೋ, ನಿನ್ನ ಆಪ್ಷನ್ ನಿನಗೆ ಬಿಟ್ಟದ್ದು. ಇಲ್ಲಿ ಬ್ಲ್ಯಾಂಕ್ ಚೆಕ್ ಕೊಡ್ತಿದ್ದೀನಿ, ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡನ್ನು ಬರ್ಕೋ, 50 ಲಕ್ಷ, 1 ಕೋಟಿ, ಎಷ್ಟು ಬೇಕೋ ಅಷ್ಟನ್ನು ಬರ್ಕೋ, ಆದರೆ ನಿನ್ನ ಗಂಡನ್ನ ಬಿಟ್ಟು ಬಿಡು, ನನ್ನ ಮಗಳ ಜೊತೆ ನಿನ್ನ ಗಂಡ ಮದುವೆ ಆಗಬೇಕಾಗಿದೆ ಅಂತ ಹೇಳ್ತಾರೆ. ಈ ಕಡೆ ಚಾರುಗೆ ಆಘಾತವಾಗತ್ತೆ, ಕೆಂಡ ಕಾರ್ತಿದ್ದಾಳೆ. ತದನಂತರ ಇತ್ತ ಕಡೆ ನೋಡಿದ್ರೆ ರಾಮಾಚಾರಿ ಮುರಾರಿ ಹತ್ರ ಖಂಡಿತವಾಗ್ಲೂ ಕೂಡ ಕೃಷ್ಣಂಗೂ ಕೂಡ ಈ ವಿಷಯ ಹೇಳಿದ್ದೀನಿ, ಅವನು ಕೂಡ ಆಗಾಗ್ಗೆ ಮನೆಗೆ ಬಂದು ಹೋಗ್ತಿರ್ತಾನೆ, ಎಲ್ಲ ಹುಷಾರಾಗಿರಿ ಅಂತ ಮುರಾರಿ ಹತ್ರ ಹೇಳ್ತಿದ್ದಾರೆ. ಮುರಾರಿ ಕೂಡ ರಾಮಾಚಾರಿ ಬಳಿ, ನಿನ್ನನ್ನು ಚಿಕ್ಕದ್ರಿಂದ ನಿನ್ನ ಜೊತೆನೆ ಬೆಳೆದಿರೋದ್ರಿಂದ ನೀನು ನನ್ನ ಸಹೋದರ ಅಂತ ಫೀಲ್ ಆಗ್ಬಿಟ್ಟಿದ್ಯಾ, ನೀನು ಬಿಟ್ಟು ಬದುಕೋದು ಕಷ್ಟ ಆಗುತ್ತೆ, ನೀನು ಇಲ್ದಿರೋ ದೇಶದಲ್ಲಿ, ನೀನು ಇಲ್ದೇ ಇರೋ ಮನೆಯಲ್ಲಿ, ಹಾಗಂದ್ ಮಾತ್ರಕ್ಕೆ ನಿರ್ಧಾರ ಬದಲಾಯಿಸ್ಕೋಬೇಡ ಅಪ್ಪ, ಖಂಡಿತವಾಗ್ಲೂ ನೀವು ಚೆನ್ನಾಗಿರ್ಬೇಕು, ಆರಾಮಾಗಿರ್ಬೇಕು ಅಷ್ಟೇ, ಅದ್ರ ಮುಂದೆ ಈ ಮಿಸ್ ಮಾಡ್ಕೊಳ್ಳೋದು ಏನೇನು ಅಲ್ಲ ಅಂತ ಮುರಾರಿ ಹೇಳ್ತಿದ್ದಾರೆ. ಇದರ ನಡುವೆ ಜಯಸಿಂಹಗೆ ಟಕ್ಕರ್ ಕೊಡೋಕೆ ಮುಂದಾಗ್ತಾಳೆ ಚಾರು. ಫೈನಲಿ ಇಲ್ಲಿ ಜಯಸಿಂಹ ಹೋಗಿ ಮುರಾರಿ ಬರ್ತಿದ್ದಾಗೆ ಮುರಾರಿಯಿಂದ ಚಾರು ಎಲ್ಲ ವಿಷಯನೂ ಕೂಡ ತಿಳ್ಕೊತಾಳೆ. ತದನಂತರ ಮುರಾರಿ ಜೊತೆ ಚಾರು ಜಯಸಿಂಹನ ಮನೆಗೆ ಹೋಗ್ತಿದ್ದಾಳೆ. ಜಯಸಿಂಹನ ಮನೆಯಲ್ಲಿ ಸೀತಾಲಕ್ಷ್ಮಿ ಅಂತಕ್ಕಂಥ ವಿಷಯ ಗೊತ್ತಾಗುತ್ತೆ. ಇಡೀ ಗೋಡೆ ಗೋಡೆ ಮೇಲೆ ತನ್ನ ಗಂಡ ಮತ್ತೆ ಅವಳ ಫೋಟೋನ ನೋಡಿದೆ ಎಲ್ಲವನ್ನ ಕೂಡ ಭಸ್ಮ ಮಾಡ್ತಾಳೆ. ಜೊತೆಗೆ ಪೊರ್ಕೆ ಸೇವೆಯನ್ನ ಕೂಡ ಮಾಡೋಕೆ ಮುಂದಾಗಿದ್ದಾಳೆ. ಅಲ್ಲಿ ಕಪಾಳಕ್ಕೆ ಕೂಡ ಬಾರಿಸ್ತಾಳೆ ಸೀತಾಲಕ್ಷ್ಮಿಗೆ. ಇದರಿಂದಾಗಿ ಅವಳು ಕೂಡ ಸಿಡಿದು ಹೇಳ್ತಿದ್ದಾಳೆ, ನನ್ನ ಗಂಡನ ಮೇಲೆ ಕಣ್ಣು ಹಾಕ್ತೀಯ, ಮೊದಲಿಂದ ಕೂಡ ಗೆಲ್ಬೇಕು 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 ಅಂತಾನೆ ಅನ್ಕೊಂಡು ಬಂದೆ ಅಲ್ವಾ, ಈಗ ಫೈನಲಿ ನನ್ನ ಗಂಡನ್ನೇ ಪಡ್ಕೋಬೇಕು ಅಂತ ಅನ್ಕೊಂಡಿದ್ದೆ ಅಂತೆಲ್ಲ ಚಾರು ಮಾತಾಡ್ತಾ ಇದ್ರೆ ಈ ಕಡೆ ಸೀತಾಲಕ್ಷ್ಮಿಗೆ ರಾಮಾಚಾರಿ ಹೆಂಡತಿ ಅನ್ನೋದು ಗೊತ್ತಾಗ್ತದೆ. ರಾಮಾಚಾರಿ ಮದುವೆ ಆಗಿದ್ದಾನೆ ಅನ್ನೋ ವಿಷಯನೇ ಗೊತ್ತಿರಲಿಲ್ಲ. ಆದ್ರೆ ಇಲ್ಲಿ ಚಾರು ಮಾಡಿರ್ತಕ್ಕಂಥ ಅವಮಾನದಿಂದ ಸಿಡಿದಂತಹ ಸೀತಾಲಕ್ಷ್ಮಿ ರಾಮಾಚಾರಿನ ಪಡ್ಕೊಳ್ಳೇಬೇಕು ಅಂತ ನಿರ್ಧಾರ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕಿಟ್ಟಿ ಕೂಡ ಚಾರುಗೆ ಸಾಥ್ ಕೊಡ್ತಾರ, ಚಾರು ಜೊತೆ ಸೇರ್ಕೊಂಡಿದ್ದ ಈ ಒಂದು ಸಮಸ್ಯೆಯಿಂದ ಅವರನ್ನ ಬಿಡುಗಡೆಗೊಳಿಸ್ತಾರ ಅಥವಾ ಅವರ ತಂದೆ ಜೈಶಂಕರ್ ಎಂಟ್ರಿ ಆಗತ್ತಾ ಈ ಸಮಯದಲ್ಲಿ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.